ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜಾತಕದಲ್ಲಿ ರಾಹು 9ನೇ ಭಾವದಲ್ಲಿ ಕೂತ್ಕೊಂಡ್ರೆ ಯಾವ ರೀತಿ ಪರಿಹಾರನ ಮಾಡ್ಕೊಬೇಕು, ಹಾಗೆ ನಮ್ಮ KP system ಪ್ರಕಾರ 9ನೇ ಭಾವದ ಕಸ್ಪಲ್ ಸಬ್ಲಾಡ್ ಆಗೋ ಅಥವಾ ಸ್ಟಾರ್ಲಾಡ್ ಆಗೋ ಬರುವಂಥ ರಾಹುಗೆ ಯಾವ ರೀತಿ ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, 9ನೇ ಭಾವ ಅನ್ನೋದು ನಮ್ಮ ಲಕ್, ನಮ್ಮ ಅದೃಷ್ಟ. ಈ ಅದೃಷ್ಟನೇ ಇಲ್ಲ ಅಂತಂದರೆ ತುಂಬಾ ಸಮಸ್ಯೆ ಆಗುತ್ತೆ. ಮತ್ತು 9ನೇ ಭಾವ ಅನ್ನೋದು ನಮ್ಮ ಹೈಯರ್ ಎಜುಕೇಷನ್, ಹಾಗೆ ನಮ್ಮ ತಂದೆ ಆಗಿರ್ಬೋದು, ನಮ್ಮ ಗುರುಗಳಾಗಿರ್ಬೋದು, ನಮ್ಮ ಟೀಚರ್ಸ್ ಆಗಿರ್ಬೋದು, ಇದೆಲ್ಲ 9ನೇ ಭಾವಕ್ಕೆ ಸೇರಿದಂಥದ್ದು. ಈ ವಿಚಾರಗಳಲ್ಲಿ ನಮಗೆ ಸಮಸ್ಯೆ ಇದೆ, ನಮ್ಮ ತಂದೆ ಕಡೆಯಿಂದ ಸಮಸ್ಯೆ ಇದೆ, ಅಥವಾ ನಮಗೆ ಹೈಯರ್ ಎಜುಕೇಷನ್ ಸಮಸ್ಯೆ ಇದೆ, ಅಥವಾ ನಮ್ಮ ಗುರುಗಳಿಂದ ಸಮಸ್ಯೆ ಇದೆ, ಅಥವಾ ನಮಗೆ ನಮ್ಮ ಟೀಚರ್ಸ್ಗಳಿಂದ ಸಮಸ್ಯೆ ಇದೆ, ಅಥವಾ ನಾನೊಂದು ಲಾಂಗ್ ಜರ್ನಿ ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಆಗ್ತಾಯಿಲ್ಲ, ಇಂಥ ವಿಚಾರಗಳಲ್ಲಿ ಸಮಸ್ಯೆ ಬರ್ತಿದೆ, ಅಥವಾ ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತೀನಿ, ಒಂದೇ ಸಲ ಆಗ್ತಿಲ್ಲ ಕೆಲಸ, ಅದು ತುಂಬ ತೊಂದರೆ ಕೊಡ್ತಿದೆ ಅಂತಂದರೆ ಇದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳು ಏನು, ರಾಹು ಈ ಜಾಗದಲ್ಲಿ ಕೂತ್ಕೊಂಡಾಗ ಪರಿಹಾರ ಏನು ಅನ್ನೋದು ತಿಳ್ಕೊಳ್ಳಿ. ಯಾರೇ ಜಾತಕದಲ್ಲಿ ರಾಹು 9ನೇ ಭಾವದಲ್ಲಿ ಅಥವಾ 9ನೇ ಭಾವದ ಕಸ್ಪಲ್ ಸಬ್ಲಾಡ್ ಆಗಿ ಏನಾದ್ರು ಬಂದಿದ್ದರೆ ಅವರು ಈ ಪರಿಹಾರ ಮಾಡಿ ನೋಡಿ. ಈ ಪರಿಹಾರ ತುಂಬ ಸಿಂಪಲ್ಲು. ಏನಪ್ಪ ಅಂತಂದರೆ, ನೀವು ನಿಮ್ಮ ಮನೆ ಬಿಟ್ಟು ಹೊರಗಡೆ ಹೋಗಬಾರ್ದು ಅಂತಂದರೆ ಬೇರೆ ಆಗಬಾರ್ದು ಅಂತ ಅರ್ಥ. ಅಂದರೆ ಇವಾಗ ಅಪ್ಪ ಅಮ್ಮನ ಬಿಡೋದು, ನೀವು ಬೇರೆ ಕಡೆ ಎಲ್ಲೋ ನಾನು ಇರ್ತೀನಿ, ನಾನು ಎಲ್ಲೋ ದುಡಿತೀನಿ, ಅಲ್ಲೆಲ್ಲೋ ಸಂಪಾದನೆ ಮಾಡ್ತೀನಿ ಅಂದರೆ ನಿಮ್ಮ ಅದೃಷ್ಟ ಹೋಯಿತು ಅಂತ ಅಂದ್ಕೊಳ್ಳಿ. ನಿಮ್ಮ ಅದೃಷ್ಟ ನಿಮ್ಮ ಮನೆಯಲ್ಲೇ ಇದೆ, ನೀವು ನಿಮ್ಮ ಕುಟುಂಬದ ಜೊತೆಗೇ ಇರಬೇಕು. ಇಂಥ ವ್ಯಕ್ತಿಗಳು ಏನು ಮಾಡ್ತಾರೆ, 9ನೇ ಭಾವ ರಾಹು ಇರೋರು ಫ್ಯಾಮಿಲಿ ಬಿಟ್ಟು ಹೊರಗಡೆ ಹೋಗ್ಬಿಡೋಂಥದ್ದು, ಅಥವಾ ನಾವು ಜೊತೆಗಿಲ್ಲೆಲ್ಲ ಇರೋಲ್ಲ, ಇವ್ರ ಜೊತೆಗೆಲ್ಲ ಇರೋಲ್ಲ, ನಾನು ಸಪ್ರೇಟಾಗಿರ್ತೀನಿ, ನಾನು ಇನ್ನೊಂದು ಕಡೆ ಏನೋ ಮನೆ ಮಾಡ್ಕೊಂಡಿರ್ತೀನಿ, ನಾನು ಇವ್ರ ಜೊತೆಗೆ ಇರೋಕ್ಕಾಗಲ್ಲ, ಈ ರೀತಿ ಮಾತುಗಳು ಜಾಸ್ತಿ ಬರ್ತವೆ. ಇಂಥ ವ್ಯಕ್ತಿಗಳು ನೀವೇನು ಮಾಡಬೇಕು ಅಂತಂದರೆ ದಯವಿಟ್ಟು ಹೊರಗಡೆ ಹೋಗಬೇಡಿ. ಹೊರಗಡೆ ಹೋದರೆ ನಿಮ್ಮ ಅದೃಷ್ಟ ಹೋಗುತ್ತೆ. ಈ ಜೊತೆಗೆಲ್ಲ ಸಂಬಂಧಗಳು ಹಾಳು ಮಾಡ್ಕೊತೀರ, ಈ ಸಂಬಂಧಗಳೆಲ್ಲ ಪ್ರಾಬ್ಲಮೆಟಿಕ್ ಬರ್ತವೆ. ಹಾಗಾಗಿ ನೀವು ನಿಮ್ಮ ಮನೆ ಬಿಟ್ಟು ಬೇರೆ ಆಗೋಕ್ಕೆ ಹೋಗಬೇಡಿ. ಬೇರೆ ಆದರೆ ಮಾತ್ರನೇ ಸಮಸ್ಯೆ. ಇದೇ ನಿಮಗೆ ಪರಿಹಾರ. ಈ ಪರಿಹಾರ ನಿಮಗೆ ನಿಮ್ಮ ಜೀವನದಲ್ಲಿ ಈ ಥರ ಆಗಿದೆಯಾ ಆಗಿಲ್ವಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಈ ರೀತಿ ಏನಾದ್ರು ಇದ್ದರೆ ದಯವಿಟ್ಟು ಮತ್ತೆ ಬಂದು ಮೇಲೆ ಸೇರಿಕೊಳ್ಳಿ, ನಿಮ್ಮ ಅದೃಷ್ಟ ಕುಲಾಯಿಸುತ್ತೆ. ಅಲ್ಲ, ಎಲ್ಲರ ಜೊತೆಗೂ ಬೆರೀರಿ, ನಿಮ್ಮ ಫ್ಯಾಮಿಲಿ ಜೊತೆಗೆ ಬೆರೀರಿ, ನಿಮಗೆ ಲೈಫ್ ಚೆನ್ನಾಗಿರುತ್ತೆ. ಇನ್ನೊಂದು ಪರಿಹಾರ ಏನಪ್ಪ ಅಂತಂದರೆ, ನೀವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೆ ತಲೆ ಬಗ್ಗಿಸಿ ನಮಸ್ಕಾರ ಮಾಡಿ, ಆವಾಗ ನೋಡಿ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. 9ನೇ ಭಾವದಲ್ಲಿ ಇರುವಂತಹ ರಾಹುಗೆ ಈ ರೀತಿ ಪರಿಹಾರ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಎಷ್ಟೋ ಬದಲಾವಣೆಗಳು ಬರ್ತವೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.